ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೈದರ ಮಾಡಲು ಯಾರಾದರೂ omni ನೋಡ್ತಾ ಇದ್ದರೆ ವೀಕ್ಷಕರೇ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಎರಡು ಸಾವಿರದ ಹದಿನೈದು ಮಾಡಲ್ದು omni ಫುಲ್ ಡೀಟೇಲ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಈ ಗಾಡಿ ತೊಗೊಬೋದು ಬೇಕು ಅನ್ಸಿದ್ರೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವುದಾದ್ರೂ ಗಾಡಿ ನೀವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಎರಡು ಸಾವಿರದ ಹದಿನೈದರ ಮಾಡಲು omni ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ.
ಹಾಂ, maruthi omni.
Okay, ಯಾವ್ದು ಮಾಡಲು?
ಹದಿನೈದು.
ಎರಡು ಸಾವಿರದ ಹದಿನೈದಾ?
ಹೌದು.
ಓನರ್ ಎಷ್ಟಾಗಿದ್ದಾರೆ?
ತರ್ಡ್ ಓನರ್ ಓನರ್ ಆಗಿದೆ.
ಓಕೆ, ಮೂರು ಆಗಿದ್ದಾರೆ, ತೊಗೊಳ್ಳೋ ನಾಲ್ಕು. ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ಇಪ್ಪತ್ತೇಳು ಸಾವಿರ.
ಓಕೆ, ಪ್ಯೂರ್ ಪೆಟ್ರೋಲಾ ಎಲ್ ಪಿ ಜಿ ಅನ್ನೋದು ಇದೆಯಾ?
ಎಲ್ ಪಿ ಜಿ ಇದೆ.
ಹಾಂ,
ಎಲ್ ಪಿ ಜಿ ಇದೆ, ಕುಂದಿರ್ಸಿದ್ದೀವಿ.
ಓಕೆ, ಆರ್ ಸಿ ಕಾರ್ಡಲ್ಲಿ ಎಂಟ್ರಿ ಆಗಿದೆಯಾ?
ಹಾಂ, ಎಂಟ್ರಿ ಆಗಿದೆ.
ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ?
ಏಟ್ ಸೀಟರ್ ಗಾಡಿ ಇದು.
Eight seater.
ಹ್ಞೂ.
ಓಕೆ, ಟೈರ್ ಎಲ್ಲ ಹೆಂಗಿದೆ ಗಾಡೀಲಿ?
ಮುಂದ್ಗಡೆದು ಹೊಸದು ಹಾಕಿಸಿದ್ದೀವಿ, ನಾಲ್ಕು ದಿನ ಆಯಿತು.
ಹ್ಞೂ.
ಹಿಂದ್ಗಡೆಗೆ ಐವತ್ತು ಪರ್ಸೆಂಟ್ ಇದೆ.
ಓಕೆ, ಸ್ಟೆಪ್ನಿ ಐತಾ?
ಹಾಂ, ಇದೆ.
Okay, F C insurance?
ಎಲ್ಲ ಚೆನ್ನಾಗಿದೆ. ನಾಲ್ಕು ನಾಲ್ಕನೇ ತಿಂಗಳು.
F C ins F C ಇನ್ಸೂರೆನ್ಸ್ ರನ್ನಿಂಗ್ ಇದೆ ಒಂದು?
ಹಾಂ, ರನ್ನಿಂಗ್ ಇದೆ.
ಹ್ಞೂ.
ನಾಲ್ಕನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನ ಮಟ್ಟ ಚೆನ್ನಾಗಿದೆ.
ನಾಲ್ಕನೇ ತಿಂಗಳು ಇಪ್ಪತ್ತೊಂಬತ್ತರ ತನಕ.
ಹಾಂ.
ಓಕೆ, ಇಂಜಿನ್ ಯಾವುದು, M P F?
M P.
Okay, seat covers ಎಲ್ಲ ಚೆನ್ನಾಗಿದಾವ?
ಹಾಂ, ಚೆನ್ನಾಗಿದೆ.
ಗಾಡಿ ಒರಿಜಿನಲ್ ಪೇಂಟ್ ಆಗಿದೆಯಾ, ಏನಾದರೂ ಪೇಂಟ್ ಆಗಿದೆಯಾ?
ಹಾಂ, ಒಂದು ಡೋರ್ ಟಚಪ್ ಆಗಿದೆ.
ಹಾಂ.
ಅದನ್ನ ಬಿಟ್ಟರೆ ಏನಿಲ್ಲ.
ಓಕೆ, ಎಲ್ಲ ಒರಿಜಿನಲ್ ಕಂಡೀಷನ್ ಆಗಿದೆಯಾ?
ಹಾಂ, ಒರಿಜಿನಲ್ ಕಂಡೀಷನ್ ಇದೆ.
ಹ್ಞೂ, ಟಿಂಕರಿಂಗ್ ಕೆಲಸ ಏನಿಲ್ಲ?
ಅಲ್ಪ ಸ್ವಲ್ಪ ಇದೆ ವೀಲ್ ಮೇಲೆ.
ವೀಲ್ ಮೇಲ್ಗಡೆ ಬಾಡಿನಾ?
ಹಾಂ.
ಹ್ಞೂ, ಸಣ್ಣ ಸಣ್ಣ ಪುಟ್ಟ ಇದಾವಾ?
ಹಾಂ, ಸಣ್ಣ ಪುಟ್ಟ ಇದೆ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಹಾಂ, ಸ್ಪೀಕರ್ ಬಿಟ್ಟರೆ ಮತ್ತೇನಿಲ್ಲ.
ಬಂಪರು ಕ್ಯಾರಿಯರು ಏನಿಲ್ಲ?
ಇಲ್ಲ ಇಲ್ಲ.
ಓಕೆ, ತೊಗೊಳೋರು ಹೆಂಗಾರೆ ಖರ್ಚು?
ಹಿಂದ್ಗಡೆ ಸ್ಪೈಲರ್ ಇದೆ.
ಹಾಂ,
ಹಿಂದೆ ಸ್ಪೈಲರ್ ಇದೆ.
ಹ್ಞೂ.
ಅದನ್ನ ಬಿಟ್ಟರೆ ಏನಿಲ್ಲ.
ಓಕೆ, ಈಗ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹ್ಞೂ, ಗುಡ್ ಕಂಡೀಷನ್ ಇದೆ.
ಹ್ಞೂ ಹ್ಞೂ ಇಂಜಿನ್ ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ.
ಓಕೆ, ಗಾಡಿದು ಫೈನಾನ್ಸ್ ಏನಾದರೂ ಇದೆಯಾ?
ಹಾಂ, ಫೈನಾನ್ಸ್ ಇದೆ, ಕ್ಲಿಯರ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಈಗ ಕ್ಲಿಯರ್ ಮಾಡಿ ಎಚ್ ಪಿ ಕ್ಯಾನ್ಸಲ್ ಮಾಡಿಸಿ ಸಿ ಸಿ ಕಂಡೀಷನ್ ಕೊಡ್ತೀರಾ?
ಹಾಂ, ಹೌದು.
ಓಕೆ, ಎಲ್ಲಿರೋದು ಗಾಡಿದು?
ಇದು haveri ಹತ್ರ ಕನ್ವಳ್ಳಿ.
haveri ಡಿಸ್ಟಿಕ್ಕು.
ಕನ್ವಳ್ಳಿ.
ಎಷ್ಟು ದೂರ ಆಗುತ್ತೆ haveri ಯಿಂದ?
ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಬ್ಯಾಡಗಿದ್ದೂ ಹದಿನೈದು ಕಿಲೋಮೀಟ್ರ್ ಆಗುತ್ತೆ.
ಓಕೆ, ಬ್ಯಾಡಗಿಯಿಂದ ಹದಿನೈದು, haveri ಯಿಂದ ಹದಿನೈದು.
ಹೌದು.
ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಎರಡು ಲಕ್ಷ ಅರವತ್ತೈದು ಸಾವಿರ ಹೇಳ್ತಿದ್ದೀವಿ.
ಎರಡು ಲಕ್ಷ ಅರವತ್ತೈದು ಸಾವಿರ.
ಹೌದು.
ಹದಿನೈದರ ಮಾಡಲು?
ಹೌದು.
ಮೂರು ಓನರು.
ಮೂರು ಓನರು.
ಜಾಸ್ತಿ ಆಗಲ್ಲ ಸರ್ ರೇಟು?
ಇಲ್ಲ ಸರ್, ಸೊ ಈಗೆಲ್ಲ ರೇಟ್ ಅದೇ ನಡೀತಿದೆ.
ಅಲ್ಲ, ಗೊತ್ತು, ರೇಟ್ ಅದೇ ನಡೀತೈತೆ, ನಾವು ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ. ನೀ ಎರಡು ಸಾವಿರದ ಹದಿನೇಳು ಹದಿನೆಂಟು ಮಾಡೋ ಲೆಕ್ಕಾಚಾರ ಕೇಳ್ತಿದ್ದೀರ, ಅದಕ್ಕೆ ಕೇಳಿದ್ದು.
ಇಲ್ಲ, ಅಂದರೆ ಚೆನ್ನಾಗಿದೆ ಗಾಡಿ, ಗಾಡಿ ಓಡಿಸಿಲ್ಲ ನಾವು.
ಹ್ಞೂ, ಓಡಿಸಿಲ್ಲ ಅಂತೀರ ಮಾತ್ರ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಹೆಂಗೆ ಆಯ್ತದು?
ಅಷ್ಟೇ ಓಡಿದ್ದದು, ಹತ್ತು ವರ್ಷದ ಗಾಡಿ.
ಹ್ಞೂ.
ಹ್ಞೂ.
ಓಕೆ, ಇನ್ನೇನು ಕಮ್ಮಿ ಆಗುತ್ತಾ?
ಇನ್ನೂ ಇಪ್ಪತ್ತೆರಡು ಕಿಲೋಮೀಟ್ರ್ ಬಿಟ್ಟರೆ ಜಾಸ್ತಿ ಹೋಗೋದೇ ಇಲ್ಲ ನಾವು.
ಆಯ್ತು ಸರ್, ಈಗ ಕಮ್ಮಿ ಆಗುತ್ತಾ ಹೆಂಗಿನ್ನು?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗುತ್ತೆ.
ಹತ್ತು ಸಾವಿರ?
ಹೌದು.
ಹ್ಞೂ, ನೋಡಿ, ಇನ್ನೇನು ಕಮ್ಮಿ ಮಾಡಿದರೆ ಸೇಲ್ ಆಗುತ್ತೆ ಬೇಗ.
ಸರಿ ಸರಿ, ಓಕೆ.
ಹ್ಞೂ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೇ ನಂಬರು.
ಸರಿ ಸರ್. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದೆ ಕೇಳ್ಕೊಂಬಿಟ್ಟು ಫಸ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ನಿಮ್ಗೆ ಏನಾದರೂ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟು ಏನು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಇನ್ನೂ ಕಡಿಮೆ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.